90 ಕಾಯಿಲೆಗಳಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಕಾಯಿಲೆಗಳು ನಮ್ಮ ಬಳಿ ಬರದ ಹಾಗೆ ಕಾಪಾಡುತ್ತೆ. ತಲೆಯಿಂದ ಹಿಡಿದು ಪಾದದವರೆಗಿನ ನರನಾಡಿಗಳಿಗೆ, ಜೀವಕೋಶಗಳಿಗೆ ಎನರ್ಜಿಯನ್ನು ಕೊಡುತ್ತೆ ಈ ಸೊಪ್ಪು. ಹಾಗಾದರೆ ಈ ಕೊತ್ತಂಬರಿ ಸೊಪ್ಪಿನಲ್ಲಿ ಅಂಥದ್ದು ಏನಿದೆ ಅಂದರೆ ಇದರಲ್ಲಿ ರಿಚ್ ಆದಂಥ ವಿಟಮಿನ್ಸ್ಗಳು, ನ್ಯೂಟ್ರಿಯೆಂಟ್ಸ್ಗಳೆಲ್ಲ ಇದೆ ಫ್ರೆಂಡ್ಸ್. ಈ ಎಲ್ಲ ಅಂಶಗಳು ನಮ್ಮ ದೇಹವನ್ನು ಸದೃಢ ಆಗಲಿಕ್ಕೆ ತುಂಬಾನೇ ಒಳ್ಳೆಯದು. ನಮಗೆ ವಯಸ್ಸಾದರೂ ಕೂಡ ಕಾಯಿಲೆಗಳು ಬರಬಾರ್ದು ಅಂದರೆ ಈ ಕೊತ್ತಂಬರಿ ಸೊಪ್ಪಿನ ರಸವನ್ನು ನಾವು ಸೇವನೆ ಮಾಡಬೇಕು. ಅಷ್ಟೊಂದು ಅದ್ಭುತವಾದಂಥ ಗುಣಗಳು, ಆರೋಗ್ಯಕರ ಅಂಶಗಳು ಈ ಕೊತ್ತಂಬರಿ ಸೊಪ್ಪಿನಲ್ಲಿದೆ. ಹಾಗಿದ್ಮೇಲೆ ಈ ಕೊತ್ತಂಬರಿ ಸೊಪ್ಪಿನ ಬಗ್ಗೆ ನಾವು ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಜೊತೆಗೆ ಕೊತ್ತಂಬರಿ ಕಾಳು ಒಳ್ಳೆಯದು, ಕೊತ್ತಂಬರಿ ಸೊಪ್ಪು ಒಳ್ಳೆಯದು, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಮತ್ತು ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಕೊತ್ತಂಬರಿ ಸೊಪ್ಪು ನಮ್ಮ ಹಾರ್ಟಿಗಂತೂ ತುಂಬಾ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಅದರಲ್ಲೂ ಲಿವರಿಗಂತೂ ಇದು ತುಂಬಾ ಒಳ್ಳೆಯದು, ಬ್ರೈನ್ ಫಂಕ್ಷನಿಗಂತೂ ಈ ಕೊತ್ತಂಬರಿ ಕಾಳು ತುಂಬಾ ಒಳ್ಳೆಯದು. ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಜೊತೆಗೆ ಬೋನ್ಸ್ ಹೆಲ್ತಿಗೆ ಕೂಡ ಇದು ಒಳ್ಳೆಯದು. ಈ ಕೊತ್ತಂಬರಿ ಸೊಪ್ಪಿನಲ್ಲಿ ರಿಚ್ ಆದಂಥ ಫೈಬರ್ ಅಂಶ ಇದೆ, ಹಾಗಾಗಿ ನಮ್ಮ ಡೈಜೆಷನ್ ಇಂಪ್ರೂವ್ ಆಗಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ನಮ್ಮ ಜೀರ್ಣಶಕ್ತಿ ಯಾವಾಗ ಚೆನ್ನಾಗಾಗುತ್ತೋ ಆವಾಗ ಗ್ಯಾಸ್, ಆ್ಯಸಿಡಿಟಿ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗುತ್ತೆ. ಆವಾಗ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಇಂಪ್ರೂವ್ ಆಗುತ್ತೆ. ಕೊತ್ತಂಬರಿ ಸೊಪ್ಪಿನಲ್ಲಿ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳು ಮತ್ತು ವಿಟಮಿನ್ಸ್ಗಳು ಇದೆ. ಹಾಗಾಗಿ ಅದಲ್ಲದೆ ಐರನ್ ಕಂಟೆಂಟ್ ಕೂಡ ತುಂಬಾ ಇದೆ. ಯಾರಿಗೆ ಪದೇ ಪದೇ ಸುಸ್ತಾಗ್ತಾ ಇರುತ್ತೆ, ವೀಕ್ನೆಸ್ ಆಗ್ತಾ ಇರುತ್ತೆ, ಮತ್ತು ಅನೀಮಿಯಾ, ರಕ್ತಹೀನತೆ ಇಂತಹ ಸಮಸ್ಯೆ ಇರುತ್ತಲ್ಲ, ಅವರು ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ಕುಡಿತಾ ಬಂದರೆ ಅವರಲ್ಲಿ ಒಂದು ಎನರ್ಜಿ ಬರುತ್ತೆ, ತಾಕತ್ತು ಬರುತ್ತೆ. ನಾವು ಮೊದಲೇ ಹೇಳಿದಾಗೆ ಕೊತ್ತಂಬರಿ ಸೊಪ್ಪು ನಮ್ಮ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ, ಮೆಟಾಬಾಲಿಸಮನ್ನು ರೈಸ್ ಮಾಡೋದ್ರಿಂದ ಇದರಲ್ಲಿ ಫೈಬರ್ ಅಂಶ ಜಾಸ್ತಿ ಕೂಡ ಇರುವುದರಿಂದ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ಕುಡಿಯುವುದು, ಇಲ್ಲ ನಾವು ಯಾವುದೇ ಸಲಾಡನ್ನು ಮಾಡಿಕೊಂಡ್ರೆ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಉಪಯೋಗಿಸ್ತಾ ಬಂದರೆ ನಮ್ಮ ತೂಕವನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೋದು. ನಮ್ಮ ದೇಹದಲ್ಲಿ ಅನ್ಹೆಲ್ದಿ ಫ್ಯಾಟ್ ಕಲೆಕ್ಟ್ ಆಗಲಿಕ್ಕೆ, ಬೊಜ್ಜು ಬರಲಿಕ್ಕೆ ಕಾರಣ ಆಗಿರುತ್ತಲ್ಲ, ಅಂತಹ ಎಲ್ಲ ಸಮಸ್ಯೆನೂ ಇದು ಕಡಿಮೆ ಮಾಡುತ್ತೆ, ಬೊಜ್ಜಾಗದ ಹಾಗೆ ಇದು ಕಾಪಾಡುತ್ತೆ. ನೀವು ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ಡೈಲಿ ಕುಡಿಯುವುದರಿಂದ ಬೊಜ್ಜಿನ ಸಮಸ್ಯೆಯಿಂದ ಪಾರಾಗಬಹುದು, ಹೊಟ್ಟೆ ಬರುವುದನ್ನು, ಬೆಲ್ಲಿ ಫ್ಯಾಟನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ತುಂಬ ಜನಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ತಿಂದರೂ ಕೂಡ ವೆಯ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ಅವರು ನೀವು ಡೈಲಿ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ಕುಡಿತಾ ಬನ್ನಿ, ಎಷ್ಟು ಬೇಗ ನಿಮಗೆ ವೆಯ್ಟ್ ರೆಡ್ಯೂಸ್ ಆಗ್ತಾ ಬರುತ್ತೆ ಅಂತ. ಕೊತ್ತಂಬರಿ ಸೊಪ್ಪು ಸೇವನೆ ಮಾಡ್ತಾ ಬಂದರೆ ಬ್ಲಡ್ ಶುಗರ್ ಲೆವೆಲನ್ನು ಮ್ಯಾನೇಜ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಯಾಕಂದರೆ ಕೊತ್ತಂಬರಿ ಸೊಪ್ಪು ತುಂಬಾ ಗ್ರೀನ್ ಕಲರಲ್ಲಿರುತ್ತೆ. ಯಾಕಂದರೆ ಈ ಕೊತ್ತಂಬರಿ ಸೊಪ್ಪಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ತುಂಬ ಇದೆ. ಇವು ಎನ್ಸೈಮ್ಸ್ಗಳನ್ನು ಆ್ಯಕ್ಟಿವ್ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಇನ್ಸುಲಿನ್ ಸೆಕ್ರೇಷನನ್ನು ಇದು ಸ್ಟಿಮ್ಯುಲೇಟ್ ಮಾಡುತ್ತೆ. ಹಾಗಾಗಿ ನಾವು ಶುಗರನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ ತುಂಬಾ ಒಳ್ಳೆಯದು. ಯಾವಾಗ ಶುಗರ್ ಕಂಟ್ರೋಲ್ ಆಗುತ್ತೋ ಮುಂದೆ ಶುಗರಿಂದ ಬರುವಂಥ ಎಲ್ಲ ಕಾಂಪ್ಲಿಕೇಶನಿಂದ ನಾವು ಬಚಾವಾಗ್ಬೋದು.
ಕೊತ್ತಂಬರಿ ಸೊಪ್ಪು ಕೊಲೆಸ್ಟ್ರಾಲನ್ನು ಮೇಂಟೈನ್ ಮಾಡಲಿಕ್ಕೆ, ಕೊಲೆಸ್ಟ್ರಾಲನ್ನ ಕಂಟ್ರೋಲ್ ಮಾಡಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ಹಾರ್ಟಿಗೆ ಕೂಡ ಇದು ತುಂಬಾ ಒಳ್ಳೆಯದು. ಕೊತ್ತಂಬರಿ ಸೊಪ್ಪಿನಲ್ಲಿರುವಂಥ ವಿಟಮಿನ್ ಕೆ ಅಂಶ ಬ್ಲಡ್ ಸರ್ಕ್ಯುಲೇಷನ್ ಸರಾಗವಾಗಿ ಆಗುವ ಹಾಗೆ ಮಾಡುತ್ತೆ. ಜೊತೆಗೆ ಬ್ಲಡ್ ಕ್ಲಾಟ್ ಆಗುವುದನ್ನು ಇದು ತಡೆಗಟ್ಟುತ್ತೆ. ಇದು ರಕ್ತದಲ್ಲಿರುವಂತಹ ಸೋಡಿಯಂ ಅಂಶವನ್ನು ಕಡಿಮೆ ಮಾಡುತ್ತೆ. ಇದರಿಂದ ಏನಾಗುತ್ತೆ, ಬ್ಲಡ್ ಪ್ರೆಷರನ್ನು ಇದು ಕಂಟ್ರೋಲ್ ಮಾಡಲಿಕ್ಕೆ ಕೂಡ ತುಂಬಾ ಒಳ್ಳೆಯದು. ಯಾವಾಗ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸರಾಗವಾಗುತ್ತೆ ಮತ್ತು BPಯನ್ನು ಕಂಟ್ರೋಲ್ ಮಾಡುತ್ತೆ, ಕೊಲೆಸ್ಟ್ರಾಲನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಇದರಿಂದ ಕಾರ್ನರಿ ಹಾರ್ಟ್ ಡಿಸೀಸ್ ಆಗುವುದನ್ನು ನಾವು ತಡೆಗಟ್ಟಬಹುದು. ಹಾಗಾಗಿ ನಮ್ಮ ಹೃದಯಕ್ಕಂತೂ ಇದು ತುಂಬಾ ಒಳ್ಳೆಯದು. ಇನ್ನು ಈ ಕೊತ್ತಂಬರಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿನ ರಸವಂತೂ ನಮ್ಮ ಕಿಡ್ನಿಗೆ ತುಂಬಾ ಒಳ್ಳೆಯದು. ಕಿಡ್ನಿಗೆ ಸಂಬಂಧಪಟ್ಟ ಹಲವಾರು ಸಮಸ್ಯೆನ ಕಡಿಮೆ ಮಾಡುತ್ತೆ. ಅದರಲ್ಲೂ ಯಾರಿಗೆ ಕಿಡ್ನಿಲಿ ಸ್ಟೋನ್ಸ್ ಆಗಿರುತ್ತೆ, ಅಂದರೆ ಚಿಕ್ಕ ಪ್ರಮಾಣದಲ್ಲಿ ಒಂದು ವೇಳೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕಿಡ್ನಿ ಸ್ಟೋನ್ಸ್ ಆಗಿದ್ದರೆ ಈ ಜ್ಯೂಸನ್ನು ಕುಡಿತಾ ಬಂದರೆ ನಿಮಗೆ ಬೇಗ ಕಿಡ್ನಿ ಸ್ಟೋನ್ಸ್ ಕಡಿಮೆ ಆಗುತ್ತೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ನಮ್ಮ ಕಿಡ್ನಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೊತ್ತಂಬರಿ ಸೊಪ್ಪಂತೂ ಮೂಳೆಗಳು ಗಟ್ಟಿಯಾಗಲಿಕ್ಕೆ, ಮೂಳೆಗಳು ಸ್ಟ್ರಾಂಗ್ ಆಗಲಿಕ್ಕೆ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ರಿಚ್ ಆದಂಥ ಮಿನರಲ್ಸ್ಗಳು, ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ ಮತ್ತು ಮ್ಯಾಗ್ನೀಸ್, ಹೀಗೆ ಫಾಸ್ಫರಸ್ ಹಲವಾರು ಅಂಶಗಳು, ಅದರಲ್ಲೂ ಮುಖ್ಯವಾಗಿ ಬೇಕಾದಂಥ ಐರನ್ ಕಂಟೆಂಟ್ ಕೂಡ ಇದೆ. ಯಾರಿಗೆ ಪದೇ ಪದೇ ಕೈಕಾಲುಗಳಲ್ಲಿ ನೋವು, ಸೊಂಟ ನೋವು, ಮಂಡಿ ನೋವು, ಕುತ್ತಿಗೆ ನೋವು, ಇನ್ನೂ ಹಲವಾರು ಮೂಳೆಗಳಿಗೆ ಸಂಬಂಧಪಟ್ಟ ಸಮಸ್ಯೆ ಇದ್ದರೂ ಕೂಡ ನೀವು ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಕುಡಿತಾ ಬಂದರೆ ಎಷ್ಟು ಬೇಗ ನಿಮಗೆ ಕಡಿಮೆ ಆಗತ್ತೆ ಅಂತ. ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ನೀವು ವಾರಕ್ಕೆ 2 ಸಲ ಕುಡಿತಾ ಬನ್ನಿ. ನಿಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ತನ್ನಷ್ಟಕ್ಕೆ ತಾನೇ ಉದ್ಭವ ಆಗುತ್ತೆ. ಇಮ್ಯುನಿಟಿನ ಬೂಸ್ಟ್ ಮಾಡುವಂಥ ಶಕ್ತಿ ಈ ಕೊತ್ತಂಬರಿ ಸೊಪ್ಪಿನ ಜ್ಯೂಸಿಗಿದೆ, ಕೊತ್ತಂಬರಿ ಸೊಪ್ಪಿನಲ್ಲಿದೆ. ಇವಾಗಂತೂ ಹಲವಾರು ರೀತಿಯ ಬ್ಯಾಕ್ಟೀರಿಯಾಗಳಿಂದ, ಇನ್ಫೆಕ್ಷನ್ನಿಂದ ಜ್ವರ, ಚಳಿ, ಥಂಡಿ, ಶೀತ, ಕಫ, ಕೆಮ್ಮು ಹೀಗೆ ಹಲವಾರು ರೀತಿಯ ಕಾಯಿಲೆಗಳು ಬರ್ತಾ ಇದೆ. ನೀವು ಕೊತ್ತಂಬರಿ ಸೊಪ್ಪನ್ನು ಆದಷ್ಟು ಬಳಸ್ತಾ ಬಂದರೆ, ಆ ಜ್ಯೂಸನ್ನು ನೀವು ಕುಡಿತಾ ಬಂದರೆ ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಕಾಯಿಲೆಯನ್ನು ಬರದಂತೆ ನೀವು ತಡೆಗಟ್ಟಬಹುದು. ಒಂದು ವೇಳೆ ಕಾಯಿಲೆ ಬಂದರೂ ಕೂಡ ಬೇಗ ವಾಸಿಯಾಗತ್ತೆ. ಕೊತ್ತಂಬರಿ ಸೊಪ್ಪು ನಮ್ಮ ದೇಹದಲ್ಲಿರುವಂಥ ಕಲ್ಮಶವನ್ನು ಹೊರಹಾಕಲಿಕ್ಕೆ ತುಂಬಾ ಒಳ್ಳೆಯದು. ಅದಲ್ಲದೆ ನಮ್ಮ ರಕ್ತವನ್ನು ಪ್ಯೂರಿಫೈ ಮಾಡುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಹಲವಾರು ಕಾಯಿಲೆಗಳು ಕಡಿಮೆ ಆಗ್ತಾ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಯಾವಾಗ ಬ್ಲಡ್ ಪ್ಯೂರಿಫೈ ಆಗುತ್ತೋ ನಮ್ಮ ಚರ್ಮಕ್ಕೆ ಸಂಬಂಧಪಟ್ಟ ಸ್ಕಿನ್ ಡಿಸೀಸ್ ಅಂತೀವಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ಮುಖದಲ್ಲಿ ಬಂಗು, ಪಿಗ್ಮೆಂಟೇಷನ್ ಜಾಸ್ತಿನೇ ಆಗ್ತಾ ಇರುತ್ತೆ, ಏನು ಮಾಡಿದ್ರೂ ಕಡಿಮೆ ಆಗೋದಿಲ್ಲ. ಅಂಥವರಿಗೆ ಇದು ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ತುಂಬ ಜನಕ್ಕೆ ಪಿಂಪಲ್ಸ್ ಕೂಡ ತುಂಬ ಮುಖ ತುಂಬ ಸ್ಪ್ರೆಡ್ ಆಗ್ತಾ ಇರುತ್ತೆ, ಅದು ಕೂಡ ಕಡಿಮೆ ಆಗುತ್ತೆ. ಮುಖ ಡಲ್ ಆಗಿದ್ರೆ, ರಿಂಕಲ್ಸ್ ಆಗಿದ್ರೆ ಇಂತಹ ಎಲ್ಲ ಸಮಸ್ಯೆನ ಕಡಿಮೆ ಮಾಡುತ್ತೆ. ಮುಖ ತುಂಬಾ ಫ್ರೆಶ್ ಆಗುತ್ತೆ, ಮುಖ ಬೆಳ್ಳಗಾಗತ್ತೆ, ಮುಖಕ್ಕೆ ಒಂದು ಗ್ಲೋಯಿಂಗ್ ಬರುತ್ತೆ.
ಕೊತ್ತಂಬರಿ ಸೊಪ್ಪಿನಲ್ಲಿ vitamin A, vitamin C, vitamin E ಅಂಶ ಇರುವುದರಿಂದ ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಣ್ಣಿನ ನರಗಳಿಗೆ ಶಕ್ತಿಯನ್ನು ಕೊಡುತ್ತೆ. ಇದರಿಂದ ದೂರದೃಷ್ಟಿ ಆಗಲಿ, ಸಮೀಪ ದೃಷ್ಟಿಯಾಗಲಿ, ಹಲವಾರು ರೀತಿಯ ದೃಷ್ಟಿದೋಷವನ್ನು ಇದು ನಿವಾರಣೆ ಮಾಡುತ್ತೆ. ಕಣ್ಣು ಉರಿ ಆಗ್ತಾ ಇದ್ರೆ, ಕಣ್ಣಿನಲ್ಲಿ ನೀರು ಬರ್ತಾ ಇದ್ರೆ, ಇಂತಹ ಯಾವುದೇ ಸಮಸ್ಯೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಇನ್ನು ಕೊತ್ತಂಬರಿ ಸೊಪ್ಪು ಮೆದುಳಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಮತ್ತು ದೊಡ್ಡವರಲ್ಲಿ, ಅದರಲ್ಲೂ ವಯಸ್ಸಾದವರಿಗೆ ಮರಗುಳಿತನ ಅಂತೀವಲ್ಲ, ಮರುವಿನ ಸಮಸ್ಯೆ ಬರುತ್ತೆ, ಅಂಥವ್ರಿಗೆ ಕೂಡ ಈ ಕೊತ್ತಂಬರಿ ಸೊಪ್ಪು ಸೇವನೆ ಮಾಡ್ತಾ ಬಂದರೆ ಇಂತಹ ಸಮಸ್ಯೆಯಿಂದ ಅವರು ಪಾರಾಗಬಹುದು. ಇನ್ನು ಇವಾಗ ಕೊತ್ತಂಬರಿ ಕಾಳು ಒಳ್ಳೆಯದಾ ಇಲ್ಲ ಕೊತ್ತಂಬರಿ ಸೊಪ್ಪು ಒಳ್ಳೆಯದಾ ಅಂತ ನೋಡೋದಾದರೆ ಇವೆರಡೂ ನಮ್ಮ ಹೆಲ್ತಿಗೆ ತುಂಬಾ ಒಳ್ಳೆಯದು. ಆದರೆ ಕೊತ್ತಂಬರಿ ಸೊಪ್ಪಿನಲ್ಲಿ ತುಂಬಾ ವಿಟಮಿನ್ಸ್ಗಳಿರುತ್ತೆ, ಮಿನರಲ್ಸ್ ತುಂಬಾ ಕಡಿಮೆ ಇರುತ್ತೆ. ಆದರೆ ಕೊತ್ತಂಬರಿ ಕಾಳಿನಲ್ಲಿ ವಿಟಮಿನ್ಸ್ ತುಂಬ ಕಡಿಮೆ ಇರುತ್ತೆ, ಮಿನರಲ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಈ ಎರಡೂ ಪದಾರ್ಥಗಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು ತುಂಬಾ ಫ್ರೆಶ್ ಆಗಿರುವುದರಿಂದ ಮತ್ತು ಇದರಲ್ಲಿ ವಿಟಮಿನ್ಸ್ಗಳು ಜಾಸ್ತಿ ಇರುವುದರಿಂದ ನಮ್ಮ ದೇಹದಲ್ಲಿ ಯಾವುದೇ ರೀತಿಯ ವಿಟಮಿನ್ಸ್ಗಳ ಡೆಫಿಷಿಯನ್ಸಿ ಇದ್ದರೂ ಕಡಿಮೆ ಆಗುತ್ತೆ ಮತ್ತು ನಮ್ಮ ದೇಹದ ಸಂಪೂರ್ಣ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಇನ್ನು ಕೊತ್ತಂಬರಿ ಸೊಪ್ಪನ್ನು ನಾವು ಒಣಗಿಸಿ ಅದರ ಪೌಡ್ರನ್ನು ಕೂಡ ನಾವು ಬಳಸ್ಬೋದು. ನಿಮಗೆ ಮಾರ್ಕೆಟಲ್ಲಿ ಕೊತ್ತಂಬರಿ ಸೊಪ್ಪು ಡ್ರೈ ಪೌಡರ್ ಕೂಡ ಸಿಗುತ್ತೆ. ಇವಾಗ ನಾವು ಫ್ರೆಶ್ ಕೊತ್ತಂಬರಿ ಸೊಪ್ಪಿನ ಜ್ಯೂಸ್ ಮಾಡೋದು ಹೇಗೆ ಅಂತ ತಿಳಿಯೋಣ. ಒಂದು ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಳ್ಳಿ. ಇದನ್ನು ನೀವು ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೇಸ್ಟಾರು ತಯಾರಿ ಮಾಡ್ಕೊಳ್ಬೋದು, ಇಲ್ಲ ಸ್ವಲ್ಪ ನೀರು ಹಾಕಿ ಜ್ಯೂಸ್ ಥರನೂ ಮಾಡ್ಕೊಳ್ಬೋದು. ನೀವು ಜ್ಯೂಸರಲ್ಲಿ ಹಾಕಿ ಜ್ಯೂಸ್ ಮಾಡ್ಕೊಳ್ಬೋದು. ಈ ರೀತಿ ನೀವು ಜ್ಯೂಸನ್ನು ತಯಾರಿ ಮಾಡಿ ಇಟ್ಕೊಂಡು ಹಾಗೆ ಅದನ್ನು ಸೋಸಿ ಕುಡಿಬೋದು, ಇಲ್ಲ ಹಾಗೆ ಕುಡಿಬೋದು. ನೀವು ಇದನ್ನು ಹಾಗೆ ಕುಡಿದ್ರೆ ತುಂಬಾ ಒಳ್ಳೆಯದು. ಇದಕ್ಕೆ ಕುಡಿಲಿಕ್ಕಾಗೋದು ಇಲ್ಲ ಅನ್ನೋರು ಇದಕ್ಕೆ ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ಬೆಲ್ಲವನ್ನಾದರೂ ಮಿಕ್ಸ್ ಮಾಡ್ಕೊಳ್ಬೋದು. ಶುಗರ್ ಇರೋರು ಬೆಲ್ಲ ಮಿಕ್ಸ್ ಮಾಡೋದು ಬೇಡ, ಹಾಗೆ ಕುಡೀರಿ. ಈ ಜ್ಯೂಸ್ ಕುಡಿಲಿಕ್ಕೆ ತುಂಬಾ ರುಚಿ ಕೂಡ ಇರುತ್ತೆ. ಸ್ವಲ್ಪ ಬೇಕಾದರೆ ಚಿಟಿಕಿ ಉಪ್ಪನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾದಂಥ ಆರೋಗ್ಯಕರ ಗುಣ ಈ ಕೊತ್ತಂಬರಿ ಸೊಪ್ಪಿನಲ್ಲಿದೆ ಅಂತ ಹೇಳಿ. ತುಂಬಾ ನಮ್ಮ ಆರೋಗ್ಯಕ್ಕೆ ಇದು ಒಳ್ಳೆಯದು. ವಾರಕ್ಕೆ 3 ಸಲ ಆದರೂ ನೀವು ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನು ಕುಡೀರಿ. ಯಾವುದೇ ರೀತಿಯ ವಿಟಮಿನ್ಸ್ಗಳ, ನ್ಯೂಟ್ರಿಯೆಂಟ್ಸ್ಗಳ ಕೊರತೆ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಹಾರ್ಟಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು, ನಮ್ಮ ಡೈಜೆಷನ್ನಿಗೆ ಕೂಡ ಒಳ್ಳೆಯದು, ವೆಯ್ಟ್ ಲಾಸ್ ಆಗಲಿಕ್ಕೆ ಕೂಡ ಇದು ತುಂಬಾ ಒಳ್ಳೆಯದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then, be happy, take care, bye.